ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದಾಂ. ಕಾಂತಾಯನಾಯ ವಿದ್ಮಹೇ ಕನ್ಯೆ ಕುಮಾರಿ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ನಾನು ಕುಮಾರಸ್ವಾಮಿ ಹಿರೇಮಠ್, MA ಆಚಾರ್ಯ. ಹೊಸಬೆಳಕು ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕತ್ತಲು ತುಂಬಿದ ಬದುಕಿಗೆ ಜ್ಞಾನದ ಹೊಸ ಬೆಳಕು. ನನ್ನ ಎಲ್ಲ ವೀಕ್ಷಕ ಪ್ರಭುಗಳಿಗೆ ಶರಣು ಶರಣಾರ್ಥಿಗಳು.
ಜ್ಞಾನಜ್ಯೋತಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮೊಂದಿಗಿದ್ದಾರೆ ಶ್ರೀ ವಿದ್ವಾನ್ ಕುಮಾರಸ್ವಾಮಿ ಗುರೂಜಿಗಳು. ಗುರುಗಳೇ, ಸ್ವಾಗತ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದಾಂ. ಕಾಂತಾಯನಾಯ ವಿದ್ಮಹೇ ಕನ್ಯೆ ಕುಮಾರಿ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್.
ಈ ದಿನದ ವಿಶೇಷತೆ, ಗೋಮಾತೆ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭ, ಯಾರಿಗೆಲ್ಲ ಲಾಭ ಇದೆ ಗುರುಗಳೇ?
ನೋಡಿ, ಗೋಮಾತೆ ಅಂದರೆ ಕಾಮಧೇನು, ಕಾಮಧೇನು ಕಲ್ಪವೃಕ್ಷ ಅಂತ. ಕಾಮಧೇನು ಅಂದರೆ ನಮಗೆ ಯಾವುದಾದರೂ ಈ ಜಗತ್ತಲ್ಲಿ ಇಷ್ಟಾರ್ಥ ಮತ್ತು ಯಾವುದೇ ಒಂದು ಕಾಮನೆ ಇಲ್ದಂಗೆ ನಮಗೆ ಲಾಭ ಕೊಡೋದಂದರೆ ಇದೇ ನಮ್ಮ ಗೋಮಾತೆ ಆಗಿರುತ್ತದೆ. ಗೋಮಾತೆ ಹಸು ಅಂತ ಹೇಳ್ತೀವಿ. ಎತ್ತು ನೋಡಿ, ಉಳುಮೆ ಮಾಡೋಕ್ಕೆ ರೈತನಿಗೆ ಎತ್ತು ಎಷ್ಟು ಸಹಾಯಕಾರಿಯಾಗಿರುತ್ತೆ. ಅದೇ ರೀತಿಯಾಗಿ ನಮಗೆ ಹಾಲು ನೋಡಿ, ಅಮೃತವನ್ನು ಕೊಡೋದು ಯಾವುದು ಅಂದರೆ ಈ ಗೋಮಾತೆನೇ ಆಗಿರ್ತದೆ. ಇದು ನಾವು ದಿನ ಬೆಳಕು ಕರೆದ್ರೆ ಫಸ್ಟ್ ಓಪನಿಂಗ್ ಖರೀದಿನೇ ಹಾಲಾಗಿರುತ್ತದೆ ಎಲ್ಲರ ಮನೆಯಲ್ಲಿ. ಆ ಹಾಲು ಅಂದ್ರೆ ಅಮೃತಕ್ಕೆ ಸಮಾನ ಅಂತ. ಅಮೃತವನ್ನು ಕೊಡೋದು ನೋಡಿ, ಹುಲ್ಲನ್ನು ತಿಂದು ಹಸು ಅಮೃತವನ್ನೇ ಕೊಡುತ್ತದೆ ಅಂತ. ಆ ರೀತಿ ಗೋಮಾತೆ ಯಾವುದೇ ಒಂದು ಇಷ್ಟಾರ್ಥ ಇಲ್ದಂಗೆ, ಯಾವುದೇ ಒಂದು ಇಚ್ಛೆ ಇಲ್ದಂಗೆ ಮನುಷ್ಯನಿಗೆ ಈ ಅಮೃತವನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾ ಬಂದಿದೆ. ಇದು ಸಂಜೀವಿನಿ ಅಂತ. ಇದರಲ್ಲಿ ಎಷ್ಟೋ ಹಾಲಲ್ಲಿ ಪೌಷ್ಟಿಕ ಆಹಾರ, ಶಕ್ತಿ, ಸಂಜೀವಿನಿ ಆಗಿದೆ ಎಲ್ಲರ ಮಾನವನ ಜೀವನದಲ್ಲಿ. ಕಾಮಧೇನು ಕಲ್ಪವೃಕ್ಷ ಅಂದರೆ ಈ ಗೋಮಾತೆನೇ ಆಗಿರುತ್ತದೆ.
ಎಲ್ಲರೂ ಕಾಮಧೇನು ಅಂತ ಹೇಳ್ತಾರೆ. ಇದನ್ನ ಪೂಜಿಸೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಗುರೂಜಿಗಳೇ?
ನೋಡಿ, ಇಲ್ಲಿ ಈ ಗೋಮಾತೆ ಅಡಿಯಿಂದ ಮುಡಿವರೆಗೂ 7 ಕೋಟಿ ಕೋಟಿ ಕೋಟಾನು ದೇವತೆಗಳು ಇದರಲ್ಲಿ ಅಡಗಿದೆ ಅಂತ. ಅಡಿಯಿಂದ ಮುಡಿಯವರೆಗೂ ಈ ಲಕ್ಷ್ಮಿ ಎಲ್ಲಿದೆ ಅಂದರೆ ಈ ಹಸುವಿನ ಬಾಲದಲ್ಲಿರುತ್ತದೆ. ನೋಡಿ, ಅದಕ್ಕೆ ಹಸುವಿನ ಬಾಲವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಆದ್ದರಿಂದ ಮತ್ತೆ ಈ ಹಸುವು ಅಂದರೆ ಇಲ್ಲಿ ಒಂದು ಶಕ್ತಿ. ನಮಗೆ ದೇವರುಗಳನ್ನು ಪೂಜಿಸೋಕ್ಕಿಂತ ಈ ಹಸುಗಳನ್ನು ಪೂಜಿಸೋದ್ರಿಂದ ನೋಡಿ, ಮುಂಚೆಲ್ಲ ಸೇವೆ ಮಾಡ್ತಿದ್ರು.
ಹಳ್ಳಿಗಳಲ್ಲಿ ಈ ಹಸುಗಳ ಸೇವೆ ಮಾಡೋದು ಎಲ್ಲ ಮಾಡೋದ್ರಿಂದ ಅವ್ರಿಗೆ ಲಾಭ ದೊರೀತಿತ್ತು. ಈ ಕಾಲದಲ್ಲಿ ಏನಾಗ್ತಾ ಇದೆ, ಆ ರೀತಿ ಇಲ್ಲ. ಸಿಟಿಗಳಲ್ಲಿ ಹಸುವನ್ನು ಸಾಕಂಥದ್ದು ಇನ್ನೊಂದು ಇಲ್ಲ. ಆದ್ದರಿಂದ ಈ ಹಸುವಿನ ರೂಪ ಆ ದೇವರ ಶಕ್ತಿ ಅಂತ ಹೇಳ್ತೀವಿ. ಅಡಿಯಿಂದ ಮುಡಿಯಲ್ಲಿ ಕೋಟ್ಯಾನು ಕೋಟಿ ದೇವರುಗಳು ಅಡಿ ಇರುತ್ತದೆ. ಈ ದೇವರ ಶಕ್ತಿಯನ್ನು ನಮಗೆ ದೇವರ ಪೂಜೆ ಮಾಡೋಕ್ಕೆ ಶಕ್ತಿ ಇಲ್ಲ. ದೇವರ ಶಕ್ತಿ ಇಲ್ಲ ಅಂದ್ರೇನು ಅಶುದ್ಧತೆ ಅಲ್ಲ ಅಂತ. ಆದ್ದರಿಂದ ಈ ಗೋಮಾತೆಯನ್ನು ನೀವು ಇಟ್ಟು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಇದಕ್ಕೆ ಮಂತ್ರ ಉಪದೇಶ ತಗೊಂಡು ಇದಕ್ಕೆ ಸಿದ್ಧಿ ಪಡೆದಿರಬೇಕು. ಎಲ್ಲ ವಸ್ತು ಸಿಗುತ್ತೆ ಮಾರ್ಕೆಟಲ್ಲಿ, ಆ ವಸ್ತುಕ್ಕಿಂತ ಅದಕ್ಕೆ ಸಿದ್ಧಿ ಕೊಟ್ಟು ಮಂತ್ರ ಉಪದೇಶವನ್ನು ನೀಡಿ ನಿಮಗೆ ಕೊಟ್ಟರೆ ಆವಾಗ ನೀವು ಪೂಜಿಸ್ತಾ ಹೋದರೆ ನಿಮಗೆ ಅನುಕೂಲತೆಗಳು ಬರ್ತಾ ಹೋಗುತ್ತದೆ. ಆದ್ದರಿಂದ ಈ ಗೋಮಾತೆಯನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥ ಕಾಮನೆಗಳನ್ನು ಪಡಿಬಹುದು ಅಂತ ಹೇಳಬಹುದು.
ಮುಂದಿನ ದಿನಗಳಲ್ಲಿ ಈ ರೀತಿ ಎಲ್ಲ ಇರಲಿಲ್ಲ. ಆದ್ರೆ ಹಿಂದಿನ ಕಾಲಕ್ಕೂ ಆಧುನಿಕ ಕಾಲಕ್ಕೂ ಏನ್ ವ್ಯತ್ಯಾಸ ಗುರೂಜಿಗಳೇ?
ನೋಡಿ, ಆವಾಗಲೇ ಹೇಳಿದ್ವಿ ಆಧುನಿಕ ಯುಗಕ್ಕೂ ಈಗ ಹಿಂದಿನ ಕಾಲದಲ್ಲಿ ಏನಿದೆ, ಹಿಂದಿನ ಕಾಲದಲ್ಲಿ ರೈತರು ಎಲ್ಲರ ಮನೆಯಲ್ಲೂ ಪ್ರತಿಯೊಬ್ಬರ ಮನೆಯಲ್ಲೂ ಎರಡು ಹಸು ಇದ್ದೇ ಇರ್ತಿತ್ತು. ನೋಡ್ರಿ, ಅದನ್ನ ಗೊತ್ತಿಲ್ದನೋ ಗೊತ್ತಿಲ್ದನೋ ಅದನ್ನ ಸೇವೆ ಮಾಡ್ತಿದ್ರು. ಅದರ ಸೆಗಣಿ ಬೆಳೆಯುವಂಥದ್ದು, ಅದರಿಂದ ಮನೆ ಸಾರಿಸುವಂಥದ್ದು ಎಲ್ಲ ಮನೆಗೆ ಉಪಯೋಗ ಆಗ್ತಿತ್ತು. ಈ ಹಸುವಿಂದ ನಮಗೆ ಎಷ್ಟು ಲಾಭ ಇದೆ ಅಂದರೆ ಎಲ್ಲ ರೀತಿಯೂ ನಮಗೆ ಅನುಕೂಲತೆಗಳು ಇದೆ. ಇದರಿಂದ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ನೋಡಿ ಅಮೃತ ನಮಗೆ ಕಾಮಧೇನು ಕಲ್ಪವೃಕ್ಷ ಅನ್ನೋದೇ ಇದಕ್ಕೆ. ನಾವು ಅಮೃತ ಫಸ್ಟ್ ಈ ಸಮುದ್ರದಲ್ಲಿ ಮಂಥನ ಮಾಡಿದಾಗ ಮೊದಲಿಗೆ ಬಂದಿದ್ದು ಈ ಹಸು. ಹಸು ಬಂದು ಈ ಕಾಮಧೇನು ಕಲ್ಪವೃಕ್ಷವಾಗಿ ಎಲ್ಲರಿಗೂ ಫಲವನ್ನು ಕೊಡಲಿ, ಈ ಜಗತ್ತಿಗೆ ಅನುಕೂಲ ಕೊಡಲಿ ಅಂತ ಈ ಕಾಮಧೇನು ಕಲ್ಪವೃಕ್ಷವನ್ನು ನೀಡಿದ್ದಾರೆ.
ಗೃಹ ಪ್ರವೇಶದ ಟೈಮಲ್ಲಿ ಹಸುವನ್ನ ಮೊದಲಿಗೆ ಕರೆದುಕೊಂಡು ಹೋಗ್ತಾರೆ, ಇದರ ಉದ್ದೇಶ ಏನ್ ಗುರೂಜಿ?
ನೋಡಿ, ಇಲ್ಲಿ ಶ್ರೀಮನ್ ವಿಷ್ಣು ಲಕ್ಷ್ಮಿ, ಲಕ್ಷ್ಮಿ ಎಲ್ಲಿ ವಾಸ ಆಗಿರ್ತಂದ್ರೆ ಈ ಹಸುವಿನ ಬಾಲದಲ್ಲಿ ವಾಸ ಆಗಿರ್ತದೆ. ಈ ದೇಹನೇ ವಿಷ್ಣು ಸ್ವರೂಪ ಆಗಿರುತ್ತದೆ. ಇಲ್ಲಿ ದೇವಾನುದೇವತೆಗಳು ಈ ಹಸುವಿನ ಒಂದು ದೇಹದಲ್ಲಿ ಇರೋದ್ರಿಂದ ಅದಕ್ಕಾಗಿ ಮೊದಲಿಗೆ ಹಸುವನ್ನು ಗೃಹ ಪ್ರವೇಶಕ್ಕೆ ಕರ್ಕೊಂಡು ಹೋಗ್ತಾರೆ. ಅದರ ಪಾದ ಪೂಜೆ ಮಾಡಿ ಅದಕ್ಕೆ ಸಿಹಿ ತಿಂಡಿ ತಿನಿಸು ಅಕ್ಕಿಯನ್ನು ಕೊಟ್ಟು ಅದನ್ನ ಒಳಗೆ ಬರ ಮಾಡ್ಕೊಂತಾರೆ. ಮೊದಲು ಲಕ್ಷ್ಮಿಯನ್ನು ಒಳ ಬರ ಮಾಡ್ಬೇಕು. ನಾವು ಎಲ್ಲ ಅಹಿತ ಸುಖ ಅಂದ್ರೆ ಧಾನ್ಯ, ಸಿರಿ, ಸಂಪತ್ತು, ಈ ಹಸು ಎಲ್ಲನೂ ಆಗಿರುತ್ತೆ. ಹಿಂದೆ ಮದುವೆ ಟೈಮಲ್ಲಿ ಹಸುಗಳನ್ನು ಗಂಡು ಮಕ್ಕಳಿಗೆ ಹೆಣ್ಮಕ್ಳನ್ನ ಕೊಡುವಾಗ ಹಸುಗಳನ್ನು ದಾನ ಕೊಡ್ತಿದ್ರು, ಕೊಟ್ಟು ವಿವಾಹವನ್ನು ಮಾಡಿಕೊಡ್ತಿದ್ರು. ಆವಾಗೆಲ್ಲ ದುಡ್ಡು ಇರಲಿಲ್ಲ, ಈ ಹಸುಗಳನ್ನ ಕೊಟ್ಟು ವಿವಾಹ ಮಾಡಿಕೊಳ್ಳುವಂತ ಸಂಪ್ರದಾಯ ಇತ್ತು. ಆದ್ರಿಂದ ಈ ಹಸುವನ್ನು ಗೃಹ ಪ್ರವೇಶಕ್ಕೆ ಮೊದಲಿಗೆ ಪ್ರವೇಶ ಮಾಡೋರು ಯಾರಂದ್ರೆ ಈ ತಾಯಿ ಗೋಮಾತೆನೇ ಆಗಿರ್ತಾಳೆ. ಈ ಲಕ್ಷ್ಮಿ ವಾಸ ಇರೋದ್ರಿಂದ ಈಕಿನ ಫಸ್ಟ್ ಬರ ಮಾಡ್ಕೊಂಡಿರ್ತಾರಮ್ಮ.
ಎಷ್ಟೋ ಜನರು ಮನೆ ಕಟ್ಟಲು ಆಗೋದಿಲ್ಲ, ಅಂತವರಿಗೆ ಬಾಡಿಗೆ ಮನೇಲಿ ಸಹ ಇರ್ತಾರೆ. ಅಂತವರಿಗೆ ಗೋಮಾತೆಯನ್ನ ಪೂಜಿಸೋದ್ರಿಂದ ಏನೆಲ್ಲ ಲಾಭ ಸಿಗುತ್ತೆ ಗುರೂಜಿಗಳೇ?
ಗೋಮಾತೆಯನ್ನು ಪೂಜೆ ಮಾಡೋದ್ರಿಂದ ನಾವು ಶ್ರದ್ಧೆ ಭಕ್ತಿಯಿಂದ ನೋಡಿ, ದೇವರುಗಳನ್ನು ಮುಟ್ಟಿ ಪೂಜೆ ಮಾಡೋಕೆ ನಾವು ಮನೆಯಲ್ಲಿ ಶುದ್ಧವಾಗಿರೋಕ್ಕಾಗಲ್ಲ. ದೇವಸ್ಥಾನದಲ್ಲಿ ಇರ್ತಾರೆ, ದೇವರನ್ನ ಪೂಜೆ ಮಾಡ್ತಾರೆ. ಅದು ಶಾಸ್ತ್ರಬದ್ಧವಾಗಿ ಅಲ್ಲಿ ಪೌರೋಹಿತರು ಮತ್ತೆ ಪಂಡಿತರು ಇವರೆಲ್ಲ ಅದಕ್ಕೆ ಆಗಮಕರಿರ್ತಾರೆ, ಆಗಮ ಪಂಡಿತರು ಇವರೆಲ್ಲ ಅದನ್ನ ಶಾಸ್ತ್ರ ನಿಯಮಬದ್ಧವಾಗಿ ಪೂಜೆ ಮಾಡ್ತಾರೆ. ಇಲ್ಲಿ ಮನೆಯಲ್ಲಿ ನಾವು ಮಡೆ ಮತ್ತೆ ಮುಟ್ಟು ಮೈಲಿಗೆ ಇರುತ್ತೆ, ಆದ್ರಿಂದ ನಾವು ದೇವರನ್ನ ಇಟ್ಟು ಮನೆಯಲ್ಲಿ ಪೂಜೆ ಮಾಡೋಕ್ಕಾಗಲ್ಲ. ದೇವರ ಸ್ವರೂಪವಾದ ಈ ಎಲ್ಲ ಪ್ರಾಣಿಗಳಿಗೆ ನಮಗೆ ದೇವರೇ ಬರೋಕ್ಕಾಗಲ್ಲ ಅಂತ ಈ ಪ್ರಾಣಿಗಳನ್ನ ನಮಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದಾನೆ. ಇದೇ ಗೋಮಾತೆ ಹಸು ಆಗಿರ್ತದೆ. ಅದೇ ರೀತಿ ನಾಗದೇವತೆ ನೋಡಿ, ನಾಗದೇವತೆ ಪೂಜೆ ಮಾಡೋಂಥದ್ದು, ಮತ್ತೆ ಹಸುಗಳನ್ನು ಪೂಜೆ ಮಾಡೋಂಥದ್ದು, ಈ ರೀತಿ ಮತ್ತೆ ಸರ್ಪಗಳನ್ನು ಪೂಜೆ ಮಾಡೋಂಥದ್ದು, ನಾಗದೇವತೆಗಳನ್ನು ಪೂಜೆ, ಈ ರೀತಿ ಒಂದೊಂದು ಎಲ್ಲ ಪ್ರಾಣಿಗಳು ನೋಡಿ. ಈಗ ಆಂಜನೇಯನ ಸ್ವರೂಪ ಈ ಜಗತ್ತಲ್ಲಿ ನಾವು ನೋಡ್ಬೋದು ವಾನರ ಆಗಿರ್ತದೆ. ಈ ರೀತಿ ಒಂದೊಂದು ಪ್ರಾಣಿಗಳಿಗೂ ಒಂದೊಂದು ದೈವ ಸ್ವರೂಪವನ್ನು ಕೊಟ್ಟು ನಮಗೆ ಪೂಜಿಸಲು ಈ ಜಗತ್ತಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವು ಪೂಜೆ ಮಾಡಿ ನಮ್ಮ ಇಷ್ಟಾರ್ಥ ಕಾಮನೆಗಳನ್ನು ಪೂರೈಸಿಕೊಳ್ಳಬಹುದು. ಇದು ನಮಗೆ ಯಾವುದೇ ಒಂದು ಸ್ವಾರ್ಥತೆ ಇಲ್ದಂಗೆ, ನಮ್ಮ ತಾಯಿ ತಂದೆ ನಮ್ಮ ಹೆಂಗೆ ಸ್ವಾರ್ಥ ಇಲ್ದಂಗೆ ಬಳಸ್ತಾರಲ್ಲ, ಅದೇ ರೀತಿ ಗೋಮಾತೆನು ಈ ಜಗತ್ತಲ್ಲಿ ಒಂದು ಲಕ್ಷ್ಮೀ ಸ್ವರೂಪ, ದೈವ ಸ್ವರೂಪವಾಗಿ ನಮಗೆ ಈ ಗೋಮಾತೆಯನ್ನು ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಇಷ್ಟಾರ್ಥ ಸಂಕಲ್ಪಗಳು ದೊರೆಯುತ್ತವೆ ಅಂತ ಹೇಳ ಬಯಸ್ತೀವಿ. ಅದರ ಜೊತೆಗೆ ಪೂಜೆಯಲ್ಲಿ ಮಂತ್ರ ಅನುಷ್ಠಾನ ಗುರುಗಳಿಂದ ಪಡೆದು ಅದನ್ನ ಹೆಂಗೆ ಪೂಜೆ ಮಾಡಬೇಕು, ಯಾರ್ಯಾರು ಪೂಜೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಯಾರು ಮಾಡಬಾರ್ದು, ಯಾರು ಮಾಡಬೇಕು, ಇವನ್ನೆಲ್ಲ ತಿಳ್ಕೊಂಡು ಮಾಡಿದರೆ ತುಂಬ ಉನ್ನತಿ ಸ್ಥಾನ ಸಿಗುತ್ತದೆ.
ಗೋಮಾತೆಯಲ್ಲಿ ಯಾವ್ಯಾವ ದೇವರುಗಳು ಇರ್ತಾರೆ, ಯಾವ ಭಾಗವನ್ನ ಹೆಚ್ಚು ಪೂಜಿಸಿದ್ರೆ ಫಲ ಇರುತ್ತೆ ಗುರೂಜಿ?
ನಾವು ಆವಾಗಲೇ ಹೇಳಿದ್ವಿ, ಅಡಿಯಿಂದ ಮುಡಿಯವರೆಗೂ ಕೋಟ್ಯಾನುಕೋಟಿ ದೇವತೆಗಳು ಈ ಗೋಮಾತೆಯಲ್ಲಿ ವಾಸವಾಗಿರ್ತಾರೆ. ಮುಖ್ಯವಾಗಿ ಲಕ್ಷ್ಮಿ. ಲಕ್ಷ್ಮಿ ಅಂದರೆ ಎಲ್ಲರಿಗೂ ಬೇಕಾಗಿದ್ದೆ. ಲಕ್ಷ್ಮಿ ಅಂದರೆ ಧನ ಸಂಪತ್ತು. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವೀರಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಅಷ್ಟಲಕ್ಷ್ಮಿ, ಯೋಗದಯ, ಮಮ ಹೃದಯ ದುಡಿಯಾಸಿತ ಅಂತ ನೋಡಿ ಎಲ್ಲ ಲಕ್ಷ್ಮಿನೇ ಆಗಿರ್ತಾಳೆ. ಧಾನ್ಯಗಳು ಈ ಎಲ್ಲ ಸ್ವರೂಪ ನೋಡಿ. ನಾವು ಸಿರಿ ಸಂಪತ್ತು ಅಂದ್ರೆ ಹಿಂದಿನ ಕಾಲದಲ್ಲಿ ಏನಿತ್ತು, ದವಸ ಧಾನ್ಯಗಳನ್ನು ಕೊಟ್ಟು ತಗೊಳ್ಳೋಂಥದ್ದು ಇತ್ತು. ಈಗ ಬರೇ ನೋಟ್ ಬಂದ್ಬಿಟ್ಟಿದೆ. ನೋಟ್ ಒಂದೇ ಅಲ್ಲ, ಸಿರಿ ಧಾನ್ಯಗಳು, ಗೋಹಸುಗಳು ಇವನ್ನೆಲ್ಲ ಕೊಟ್ಟು ತಗೊಳೋದೇ ಒಂದು ಸಿರಿ ಸಂಪತ್ತು. ನಿಮ್ಮಲ್ಲಿ ಎಷ್ಟು ಎತ್ತು ಎಮ್ಮೆಗಳು ಇದಾವು ಅದ್ರ ಮೇಲೆ ಅವ್ರ ಶ್ರೀಮಂತಿಗಳನ್ನ ಅಳೆಯದಂಥದ್ದಾಗಿರ್ತಿತ್ತು. ಆದ್ರಿಂದ ಈ ದೇವತೆಗಳಲ್ಲಿ ಮುಖ್ಯವಾಗಿ ಇದರ ಅಡಿಯಿಂದ ಮುಡಿ ಅಂದ್ರೆ ಎಲ್ಲನೂ ಪೂಜೆ ಮಾಡಬೇಕು. ವಿಶೇಷವಾಗಿ ಲಕ್ಷ್ಮಿ ಬಾಲದಲ್ಲಿ ವಿಶೇಷ ವಾಸವಾಗಿರ್ತಾಳೆ. ಆದ್ರಿಂದ ನೋಡಿ, ಈಕೆ ಪಂಚಗವ್ಯ ನೋಡಿ, ಮೂತ್ರ ಇದರ ಗಂಜಲು ಅಂತ ಹೇಳ್ತೀವಿ ನಾವು. ಈ ಗಂಜಲನ್ನು ಮನೆ ಶುದ್ಧಕ್ಕೆ ಯೂಸ್ ಮಾಡ್ತೀವಿ. ಎಷ್ಟು ಉಪಯುಕ್ತ ಆಗಿದೆ ಈ ತಾಯಿ ಒಂದು ಗೋಮಾತೆ ಗಂಜಲನ್ನು ಮನೆ ಶುದ್ಧ ಮಾಡ್ಸೋಕೆ, ಏನಾದರೂ ಮುಟ್ಟು ಮೈಲಿಗೆ ಆದರೆ ಶುದ್ಧ ಮಾಡೋಕ್ಕೆ ಉಪಯೋಗಿಸ್ತೀವಿ. ಮತ್ತು ಅದರ ಸೆಗಣಿಯನ್ನು ಅದನ್ನು ಮನೆ ಸಾರಿಸಿ ಲಕ್ಷ್ಮಿ ಪ್ರವೇಶ ನೋಡಿ, ಲಕ್ಷ್ಮಿ ಪ್ರವೇಶ ಅಂದರೆ ಗೋಮಾತೆ ಗೋ ಸೆಗಣಿಯನ್ನಿಟ್ಟು ಅಲ್ಲೇ ಪೂಜೆ ಮಾಡೋಂಥದ್ದು. ಅದೇ ಹಳ್ಳಿಗಳಲ್ಲಿ ಹೋದರೆ ನಿಮಗೆ ಕಾಣ್ಬೋದು. ಈ ರೀತಿ ಎಲ್ಲ ಇದು ಯಾವುದು ಇದು ಅದು ಅಂತಲ್ಲ, ಇಡೀ ದೇಹವೇ ಈ ಎಲ್ಲನೂ ಮಾನವನಿಗೆ ಉಪಯುಕ್ತವಾಗಿದ್ದೇ ಆಗಿದ್ದು, ಮತ್ತೆ ದೇವಾನು ದೇವತೆಗಳು ವಾಸವಾಗಿರೋದು ಈ ಗೋಮಾತೆ ಆಗಿರೋದ್ರಿಂದ ಎಲ್ಲ ಭಾಗದಲ್ಲಿನೂ ದೇವಗಳು ವಾಸವಾಗಿರ್ತಾರೆ. ವಿಶೇಷವಾಗಿ ಬಾಲದಲ್ಲಿ ಲಕ್ಷ್ಮಿ ವಾಸವಾಗಿದ್ದು ಲಕ್ಷ್ಮಿ ಬಾಲವನ್ನು ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ತುಂಬ ವಿಶೇಷತೆ ಇರುತ್ತದೆ.
ಸಾಕು ಪ್ರಾಣಿಗಳಿಗೂ ಮತ್ತೆ ಮನುಷ್ಯರಿಗೂ ಅವಿನವ ಸಂಬಂಧ ಇರುತ್ತೆ. ಇದರ ಉದ್ದೇಶ ಏನು ಗುರೂಜಿಗಳೇ?
ನೋಡಿ, ಮನೆಯಲ್ಲಿ ಹಸುಗಳು, ದನಗಳು ಅಂತ ಹೇಳ್ತೀವಿ, ಹೋರಿಗಳು, ಈ ಎತ್ತುಗಳು ಇರುತ್ತೆ. ಎತ್ತುಗಳು ಮಾನವನಿಗೆ ಮತ್ತು ರೈತನಿಗೆ ತುಂಬ ಉಪಯುಕ್ತ. ಈ ಮನೆ ಹೂಳಲು, ಮನೆಯ ಈ ಭೂಮಿ ಬಿತ್ತಲು ಹೂಳಲು ನಮಗೆ ಈ ಬಸವನೇ ಸಂಗಾತಿ. ಅಲ್ಲಿ ದೇವರು ಯಾರಂದ್ರೆ ಪ್ರಾಣಿಗಳಂತ ಹೇಳ್ತೀವಿ ನಾವು, ಪ್ರಾಣಿಗಳಲ್ಲ, ನಮಗೆ ಸರಿ ಸಮಾನವಾಗಿ ಎತ್ತುಗಳು ದುಡಿದು ಮಾನವನಿಗೆ ಹೆಲ್ಪ್ ಮಾಡ್ತವು. ಆವಾಗ ಬಂಡೆಗಳು ಇರ್ತಿದ್ವು, ರೈತರು ಹೆಚ್ಚಾಗಿ ಎತ್ತುಗಳನ್ನು ಉಪಯೋಗಿಸ್ತಿದ್ರು. ಈಗೆಲ್ಲ ಮಷಿನರಿ ಬಂದಿದೆ, ಆದರೆ ಮುಂಚಿತನೂ ಈಗಲೂ ಅವೇ ಇದೆ. ಈ ಬಸವಣ್ಣ ಅಂತ ಹೇಳ್ತೀವಿ ನಾವು, ಬಸವಣ್ಣ ದೇವರುಗಳನ್ನ ಪೂಜೆ ಮಾಡೋಂಥದ್ದು, ಮತ್ತೆ ನಾಗಸರ್ಪಗಳನ್ನ ಪೂಜೆ ಮಾಡೋಂಥದ್ದು. ಈ ರೀತಿ ಒಂದೊಂದು ಅವಿನಾಭಾವ ಸಂಬಂಧ ಇರುತ್ತೆ. ಮನೆಯಲ್ಲಿ ಸಾಕು ಪ್ರಾಣಿಗಳು, ನಾಯಿಗಳನ್ನು ಹೆಚ್ಚು ಮಾಡ್ತಾರೆ ಪೂಜೆ, ಅಲ್ಲಿ ಸಾಕುವಂಥದ್ದು, ಮನೆ ಕಾವಲು. ನೋಡಿ, ಯಾವುದು ಈ ನಾಯಿಗಳಲ್ಲಿ ಏನು ವಿಶೇಷತೆ ಇದೆ ಅಂದ್ರೆ, ಯಾವುದೋ ಒಂದು ದುರ್ಘಟನೆಗಳು ನಡೆದ್ರೆ ಮೊದಲಿಗೆ ಮನುಷ್ಯನಕ್ಕಿಂತ ಮೊದಲಿಗೆ ಅವಕ್ಕೆ ಗೊತ್ತಾಗುತ್ತೆ. ಅವಕ್ಕೆ ಆ ರೀತಿ ಒಂದು ಕತ್ಲಲ್ಲಿನೂ ಕಣ್ಣು ಕಾಣಂತ ಒಂದು ವೈಬ್ರೇಷನ್ ಇರುತ್ತೆ. ಮತ್ತೆ ಅಲ್ಲಿ ಯಾವುದೇ ಒಂದು ಭೂಕಂಪನಗಳು, ದುಷ್ಟ ಜನರು ಬಂದ್ರೆ, ಕೆಟ್ಟದ್ದು ಬರ್ತಾ ಇದೆ ಅಂದ್ರೆ ಸೂಚನೆಗಳು, ನಾಯಿಗಳು ಬೊಗಳ್ತಾ ಇರ್ತವೆ ಬೋ ಅಂತ. ಆ ಬೊಗಳುವಾಗ ನೋಡಿ ಸೂಚನೆಗಳು ಕೊಡ್ತಾ ಇರುತ್ತೆ, ಆ ಸಿಂಪ್ಟಮ್ಸ್ ಅಂತ. ನೋಡಿ, ಇಲ್ಲಿ ಪ್ರಾಣಿಗಳು ಎಲ್ಲರಿಗೂ ಉಪಯುಕ್ತ ಆಗಿದೆ ಹೊರತು ಯಾರಿಗೂ ಮಾರಕ ಆಗಿಲ್ಲ. ಈ ಸರ್ಪಗಳು ಅಂದ್ರೆ ನಾಗದೇವತೆ ಆರಾಧನೆ ಯಾಕೆ ಮಾಡ್ತಾರೆ ಅಂದ್ರೆ ಅವರ ವಂಶ ಆಗಿರ್ತದೆ, ವಂಶಾಭಿವೃದ್ಧಿ, ಅವರ ಜೀನಿ. ಈ ರೀತಿ ದೇವತೆಗಳಿಗೂ ಮತ್ತು ಪ್ರಾಣಿಗಳಿಗೂ ಮನುಷ್ಯರಿಗೂ ತುಂಬಾ ಅವಿನಾಭಾವ ಸಂಬಂಧ ಇದೆ. ನೀವು ಸರ್ಪಗಳನ್ನು ಹಾವುಗಳನ್ನು ನೋಡ್ಬೋದು, ವಿಶೇಷವಾಗಿ ಶಿವನ ಕೊರಳಲ್ಲಿ ಇರುತ್ತದೆ. ಮತ್ತೆ ಇಲ್ಲಿ ವಿಷ್ಣುವಿನ ಜೊತೆಗೆ ನೋಡ್ಬೋದು. ಈ ರೀತಿ ಎಲ್ಲ ದೇವತೆಗಳು ನಿಮಗೆ ಒಂದೊಂದು ಪ್ರಾಣಿಗಳಿಗೂ ತುಂಬಾ ಅವಿನಾಭಾವ, ದೇವತೆಗಳಿಗೂ ಮನುಷ್ಯರಿಗೂ ಈ ಪ್ರಾಣಿಗಳಿಗೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ಬೋದು.
ದೇವರುಗಳನ್ನ ನಾವು ನೇರವಾಗಿ ಪೂಜಿಸೋದಕ್ಕೆ ಸಾಧ್ಯ ಇಲ್ಲ, ಯಾಕೆ ಗುರೂಜಿ?
ಹಾ, ಮುಖ್ಯವಾದ ಪ್ರಶ್ನೆ ಇದು. ದೇವರುಗಳನ್ನು ಯಾಕೆ ಪೂಜೆ ಆಗಲ್ಲ ಅಂದ್ರೆ, ಪೂಜೆ ಆಗುತ್ತೆ, ಎಲ್ಲರೂ ಮಾನವರೇ. ಈ ಪೂಜಾರಿಗಳು ಅವರಂದ್ರೆ ಮನುಷ್ಯರೇ, ನಾವು ಮನುಷ್ಯರೇ. ನಾವು ಆ ಕಟ್ಟುಪಾಡುಗಳಿಗೆ ನಿಯಮಬದ್ಧವಾಗಿ ಇರಕ್ಕಾಗಲ್ಲ ಅಂತ ನಾವು ಆ ಒಂದು ರೂಲ್ಸ್ ಇರುತ್ತೆ. ದೇವರಂದ್ರೆ ಮಡಿ, ಶುದ್ಧತೆ, ಸ್ವಚ್ಛತೆ. ನಾವು ಅಷ್ಟು ಶುದ್ಧವಾಗಿ ಸ್ವಚ್ಛತವಾಗಿರೋಕ್ಕಾಗಲ್ಲ, ಅವರ ರೂಲ್ಸ್ ಪ್ರಕಾರ ಇರೋಕ್ಕಾಗಲ್ಲ. ಮತ್ತು ಮಡಿ ಉಡಿ ಅಂತ ಹೇಳ್ತೀವಿ ನಾವು, ಅದು ನಿಯಮ ನಿತ್ಯಗಳನ್ನು ಪಾಲನೆ ಮಾಡೋಕ್ಕಾಗಕ್ಕೆ ದೇವರನ್ನು ಮುಟ್ಟಿ ನಮಗೆ ಡೈರೆಕ್ಟ್ ಪೂಜೆ ಮಾಡೋಕ್ಕಾಗಲ್ಲ ಅಂತ ಅದಕ್ಕೆ ಪೌರೋಹಿತರು ನೇಮಿಸಿರ್ತಾರೆ. ಅವ್ರ ಪೌರೋಹಿತರು ಬಂದು ಪೂಜೆ ಮಾಡಿಕೊಡ್ತಾರೆ. ಆದ್ದರಿಂದ ನಾವು ನೇರವಾಗಿ ಪೂಜೆ ಮಾಡೋಕ್ಕಾಗಿಲ್ಲ ಅಂದ್ರೆ ಆಗ ಏನು ಮಾಡಬೇಕು? ದೇವರುಗಳ ನಮಗೆ ನೀಡುವಂಥ ಈ ಹಸು ಇರ್ಬೋದು, ನಾಗದೇವತೆ ಇರ್ಬೋದು, ಇನ್ನೊಂದು ಇವೆಲ್ಲನೂ ಪೂಜೆ ಮಾಡೋದ್ರಿಂದ ಅವ ಸ್ವರೂಪಗಳನ್ನು, ಅವನು ಡೈರೆಕ್ಟ್ ಅಲ್ಲ ಸ್ವರೂಪ. ಹಿಂದಿನ ಕಾಲದಲ್ಲಿ ಅವನ್ನೇ ಡೈರೆಕ್ಟ್ ಪೂಜೆ ಮಾಡೋಂಥದ್ದು ಇತ್ತು, ಹಸುಗಳನ್ನು ಅವ್ರನ್ನ ಸೇವೆ ಮಾಡದೆ ಪೂಜೆ ಆಗಿರ್ತೈತಿ. ಆದ್ರಿಂದ ಈ ಕಾಲದಲ್ಲಿ ಇಲ್ಲದ ಕಾರಣಕ್ಕೆ ಇವನ್ನ ಮನೆಯಲ್ಲಿಟ್ಟು ನೀವು ಪೂಜೆ ಮಾಡ್ತಾ ಹೋದ್ರೆ ನಿಮ್ಮ ಇಷ್ಟಾರ್ಥಗಳನ್ನು ಒಂದೊಂದಾಗಿ ಪರಿಹಾರ ಮಾಡ್ಕೋಬಹುದು.
ಪೂಜೆಗಳ ವಿಧಿವಿಧಾನ ಹೇಗೆ ಗುರೂಜಿ? ಇದನ್ನ ಮಾಡೋದ್ರಿಂದ ಏನೆಲ್ಲ ಒಳ್ಳೇದಾಗತ್ತೆ?
ನೋಡಿ, ವಿಶೇಷವಾಗಿ ಪೂಜೆ ವಿಧಿವಿಧಾನಗಳು ಅಂದ್ರೆ ಏನೇ ಇರಲಿ, ಯಾವುದೇ ಒಂದು ಪೂಜೆ ಇದ್ರೆ ನಿಮ್ಮ ಇಷ್ಟಾರ್ಥ ಕಾಮನೆಗಳು ಅಂತ ಹೇಳ್ತೀವಿ. ನಮ್ಮ ಸಂಕಲ್ಪಗಳು, ಒಂದು ಅಕ್ಷತೆಯನ್ನು ಹಿಡ್ಕೊಂಡು ನಿಮ್ಮ ಫಸ್ಟಿಗೆ ಮೊದಲಿಗೆ ಗಣೇಶ ಮಂತ್ರವನ್ನು ಹೇಳ್ಕೊಂಡು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ನೋಡಿ, ಸರ್ವ ಕಾರ್ಯ ಸರ್ವದಾ ಅಂದ್ರೆ ಎಲ್ಲ ಕೆಲಸಗಳನ್ನು ನಿರ್ವಿಘ್ನಾಗಿ ನಡೆಸಿಕೊಡು. ಮತ್ತೆ ಮನೆ ದೇವರ ಆರಾಧನೆ, ಈ ರೀತಿ ಒಂದೊಂದಾಗಿ ನಿಮ್ಮ ಮನೆ ಹಿರಿಯರ ಹೆಸರು, ನಿಮ್ಮ ಹೆಸರು, ಮತ್ತೆ ಗೋತ್ರ ಇವನ್ನೆಲ್ಲ ಹೇಳ್ಕೊಂಡು ನೀವೇ ಒಂದು ಬಿಂದಿಗೆಯಲ್ಲಿ ನೀರಿಟ್ಕೊಂಡು ಸಂಕಲ್ಪ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೋಬೇಕು. ಇವತ್ತು ನಾನು ಈ ಸಂಕಲ್ಪಬದ್ಧವಾಗಿ ಒಂದು ಏನೋ ಒಂದು ಸಂಕಲ್ಪ ಅಂದ್ರೆ ಮನೆ ಇಲ್ಲ, ನನಗೆ ಒಂದು ಮನೆ ಆಗ್ಬೇಕು ಗುರುಜಿ, ಆದ್ರಿಂದ ಆ ಸಂಕಲ್ಪ ಮಾಡ್ಕೊಳ್ಳಿ. ಮಾಡ್ಕೊಂಡು 48 ದಿವಸ ಅದನ್ನು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ ಇಷ್ಟಾರ್ಥಗಳನ್ನು ಕೇಳ್ಕೋಬೇಕು. ಕೇಳ್ಕೊಂಡು ಆ ಸಂಕಲ್ಪವನ್ನು ಗಂಗೆಯಲ್ಲಿ ಹಾಕಬೇಕು. ಗಂಗೆಯಲ್ಲಿ ಹಾಕಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸಿಂಧು ನರ್ಮದಾ ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಗಂಗಾ ಮಾತಾ ಯೇ ನಮಃ. ನೋಡಿ, ಗಂಗೆಯನ್ನು ಪೂಜೆ ಮಾಡಿ, ಗಣೇಶನ ಪೂಜೆ ಮಾಡಿ, ಒಂದೊಂದೇ ಪೂಜೆ ವಿಧಿವಿಧಾನಗಳು ಮಾಡಿಕೊಂಡು ಮಡಿಯಿಂದ ಭಕ್ತಿಯಿಂದ ಹೂವು ಬಿಲ್ಪತ್ರೆ ಇವನ್ನೆಲ್ಲ ಇಟ್ಕೊಂಡು ಶುದ್ಧವಾಗಿ ಆತ್ಮಶುದ್ಧತೆ. ನೋಡಿ, ಮೊದಲಿಗೆ ಶುದ್ಧತೆ ಉಪಾಸನೆ ಅಂತ ಹೇಳ್ತೀವಿ ನಾವು. ದೇವರ ಉಪಾಸನೆ ಅಂದ್ರೆ ಗೊತ್ತಾ, ದೇವರ ಸಮೀಪ ಆಗೋದು ಅಂತ. ಉಪವಾಸ ಮಾಡೋದಲ್ಲ, ಅಲ್ಪೋಪಹಾರವನ್ನು ಮಾಡಿಕೊಂಡು ದೇವರ ಭಕ್ತಿಯಿಂದ ಗುರುಗಳಿಂದ ಮಂತ್ರೋಪದೇಶ ತಗೊಂಡು ನೀವು ಪೂಜೆಯನ್ನು ಮಾಡಿದ್ದೆ ಆದರೆ ಇಷ್ಟಾರ್ಥ ಕಾಮನೆಗಳು ಬೇಗ ಪಡಿಬಹುದು. ಈ ಕಲಿಯುಗದಲ್ಲಿ ಮಂತ್ರ ಉಪದೇಶಗಳಿಂದ ಮಂತ್ರಗಳಿಂದ ಇಷ್ಟಾರ್ಥ ಸಾಧನೆಯನ್ನು ಮಾಡೋಕ್ಕೆ ನಮ್ಮ ಋಷಿಮುನಿಗಳು ಎಲ್ಲ ಗ್ರಂಥಗಳನ್ನು ಮಂತ್ರಗಳನ್ನು ಕೊಟ್ಟೋಗಿದ್ದಾರೆ. ಅದನ್ನು ಬಲ್ಲವರ ಕಡೆಯಿಂದ ಗುರುಗಳ ಕಡೆಯಿಂದ ತಿಳ್ಕೊಂಡು ನೀವು ಉಪದೇಶ ತಗೊಂಡು ಮಾಡಿದ್ದೆ ಆದರೆ ನಿಮ್ಮ ಎಲ್ಲ ಸಂಕಲ್ಪ ಇಷ್ಟಾರ್ಥಗಳು ಈಡೇರೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬೋದು.
ಪೂಜೆ ಜೊತೆಗೆ ಮಂತ್ರ ಉಪದೇಶಗಳನ್ನ ಮಾಡೋದು ಹೇಗೆ, ಅದರ ನಿಯಮಗಳನ್ನ ತಿಳಿಸ್ಕೊಡಿ ಗುರೂಜಿ.
ಮಂತ್ರ ಉಪದೇಶ ನೀಡೋದಿಲ್ಲ, ಪಡೆಯೋದು ಅಂತ. ಮಂತ್ರ ಉಪದೇಶ ಪಡಿಬೇಕು, ಅದನ್ನ ಗುರುಗಳ ಕಡೆಯಿಂದ. ಮಂತ್ರ ಅಂದ್ರೆ ಏನು ಗೊತ್ತಾ? ಮಂತ್ರಗಳು ನಾವು ಅನುಷ್ಠಾನಿಕರಾಗಬೇಕು. ಗುರು ಅನ್ನೋರು ಒಂದು ಅನುಷ್ಠಾನಿಕರಾಗಿ ಅವರಲ್ಲಿ ಒಂದು ಶಕ್ತಿ ಇರಬೇಕು. ನನ್ನಲ್ಲಿ ಬೆಳಕಿದ್ರೆ ನೀವು ಬೆಳಕು ಹಂಚ್ಬೋದು. ನನ್ನಲ್ಲಿ ಮಂತ್ರ ದೀಕ್ಷೆ, ನನಗೊಂದು ಗುರುಗಳು ನನಗೆ ದೀಕ್ಷೆ ಕೊಟ್ಟು ನಾನು ಅದನ್ನು ಪಠನೆ ಮಾಡಿ ಲಕ್ಷ ಕೋಟಿ ಜಪ ಮಾಡಿ ಅದರಲ್ಲಿ ನಿಮಗೆ ಪಾಲು ಕೊಡೋದು ಸ್ವಲ್ಪ. ಈ ಮಂತ್ರವನ್ನು ಜಪ ಕೊಡ್ತೇನೆ. ನಿಮ್ಮ ಇಷ್ಟಾರ್ಥ ಕಾಮನೆ ಏನಿದೆ, ಒಂದು ಮನೆವೇ ಇರ್ಬೋದು, ಮದುವೆ ಇರ್ಬೋದು, ಮಕ್ಕಳು ಇರ್ಬೋದು, ಎಲ್ಲರಿಗೂ ಒಂದೊಂದು ಇಷ್ಟಾರ್ಥ ಕಾಮನೆಗಳು ಇದ್ದೇ ಇರುತ್ತೆ. ಅವರಿಗೆ ಇಷ್ಟಾರ್ಥದ ಕಾಮನೆ ತಕ್ಕನಾಗಿ ನಾವು ಅವ್ರನ್ನ ಫಸ್ಟ್ ಅವ್ರ ಜಾತಕದಲ್ಲಿ ಬಲಾಬಲಗಳನ್ನು ಅಳತಿ ಮಾಡ್ತೀವಿ. ಮೊದಲು ನಾವು ಅವ್ರಿಗೆ ಯಾಕೆ ಆಗ್ತಾ ಇಲ್ಲ, ಜನ್ಮ ಲಗ್ನ ನೋಡ್ತೀವಿ, ಪೂರ್ವ ಪುಣ್ಯ ನೋಡ್ತೀವಿ, ಕೇಂದ್ರ ಸ್ಥಾನ ನೋಡ್ತೀವಿ. ಈ ರೀತಿ ಜಾತಕವನ್ನು ಫಸ್ಟ್ ಐಡೆಂಟಿಫೈ ಮಾಡಿ ಅವ್ರಿಗೆ ಜಾತಕದ ಬಲಾಬಲಗಳನ್ನು ತಿಳಿದು ಅವ್ರಲ್ಲಿ ಏನು ಕೊರತೆ ಇದೆ, ಇವ್ರಿಗೇನು ಯಾವ ಮಂತ್ರ ಕೊಟ್ಟರೆ ಏನು ಸಮಸ್ಯೆ ಪಾರಾಗುತ್ತೆ, ಫಸ್ಟ್ ಕಾಯಿಲೆ ಕಂಡು ಹಿಡ್ದಂಗಿದು. ಜ್ಯೋತಿಷ್ಯ ಅಂದರೆ ಅವರ ಸಮಸ್ಯೆಯನ್ನು ಕಂಡು ಹಿಡಿದು ಅದು ತಕ್ಕನಾಗಿ ನಾವು ಪರಿಹಾರ ಕೊಟ್ಟಿದ್ದೆ ಆದರೆ ಅದನ್ನು ಅವರು ಉಪದೇಶ ತಗೋಬೇಕು. ಮೊದಲು ಏನು ಕೇಳ್ತೀರಿ? ಲಾಭ ಕೇಳ್ತೀರಿ. ಲಾಭ ಕೇಳಬಾರ್ದು, ದೋಷ ಏನಿದೆ ಅಂತ ಕೇಳಬೇಕು. ಇಷ್ಟು ದಿವಸ ಕಷ್ಟಪಟ್ಟಿದ್ದೇವೆ, ಯಾಕೆ ನಮ್ಗೆ ಆಗ್ತಾ ಇಲ್ಲ, ಏನು ಕಾರಣ, ಅದನ್ನು ಫಸ್ಟ್ ತಿಳ್ಕೊಬೇಕು ನಾವು. ತಿಳ್ಕೊಂಡು ಆ ಸಮಸ್ಯೆ ಫಸ್ಟ್ ಮಾರ್ಗದರ್ಶನ ತಗೊಂಡು ಆಮೇಲೆ ನೀವು ಅನುಷ್ಠಾನ ಮಾಡಿದ್ರೆ ತುಂಬ ಸಕ್ಸಸ್ ಆಗುತ್ತೆ, 100ಕ್ಕೆ 100 ಸಕ್ಸಸ್ ಅಂತ ಹೇಳ್ಬಹುದು. ಈ ರೀತಿ ಪಡೆದು ನಿಮ್ಮ ಉಜ್ವಲ ಜೀವನ ಪಡೆದುಕೊಳ್ಳಿ.
ಕೊನೆಯದಾಗಿ ಮನುಷ್ಯರಿಗೂ ಪ್ರಾಣಿಗಳಿಗೂ ಇರುವ ಸಂಬಂಧ, ಹಾಗೆ ದೇವರುಗಳಿಗೂ ಮನುಷ್ಯರಿಗೂ ಇರುವ ಸಂಬಂಧ ಏನು, ಅದರ ವ್ಯತ್ಯಾಸ ತಿಳಿಸ್ಕೊಡಿ ಗುರೂಜಿ.
ನೋಡಿ, ಮನುಷ್ಯನಿಗೂ ದೇವರಿಗಳಿಗಿರೋದು ಅವಿನಾಭಾವ ಸಂಬಂಧ. ನೋಡಿ, ದೇವರಿಗೆ ಮನುಷ್ಯನಿಗೂ ತುಂಬಾ ಒಂದು ಸಂಬಂಧಗಳು ಇದೆ. ನೋಡಿ, ನಾವು ಬಸವ ಅಂತ ಹೇಳ್ತೀವಿ, ಬಸವಣ್ಣನ ದೇವರಂತ ಪೂಜಿಸ್ತೀವಿ, ಸರಿನಾ? ಹಸು ಗೋಮಾತೆ ಅಂತ ಪೂಜಿಸ್ತೀವಿ. ನಾಗರು ನಾಗದೇವತೆ, ನೋಡಿ ವಿಷಸರ್ಪನು ನಾಗದೇವತೆ ಅಂತ ನಾವು ಪೂಜೆ ಮಾಡ್ತೀವಿ. ಅಲ್ಲಿ ದೈವಾನು ದೇವತೆಗಳು ಅಲ್ಲಿ ಇದೆ ಅನ್ನೋ ಒಂದು ನಿಜ ರೂಪ ಮತ್ತೆ ಎಲ್ಲ ಪುರಾಣ ಪುಣ್ಯಕಥೆಗಳಲ್ಲಿ ಉಲ್ಲೇಖ ಆಗಿರುವಂಥದ್ದು. ನಾವು ಕುಕ್ಕೆ ಸುಬ್ರಹ್ಮಣ್ಯಲ್ಲಿ ಏನಾದರೂ ದೋಷ ಬಂದರೆ ಪಿತೃದೋಷಗಳು ಪರಿಹಾರಕ್ಕೆ ಹೋಗ್ತೇವೆ. ಅದೇ ರೀತಿ ಪಿತೃದೋಷ ಪರಿಹಾರಕ್ಕೆ ಹೋಗ್ತೇವೆ. ಅದಕ್ಕೆ ದೇವರಿಗೂ ಮತ್ತು ಪ್ರಾಣಿಗಳಿಗೂ ಅವಿನಾಭಾವ ಸಂಬಂಧ ಇದೆ. ಇಲ್ಲಿ ಕರುಣೆ ಇರಲಿ. ಪ್ರಾಣಿಗಳು ಅಂದರೆ ನೋಡಿ, ಎಲ್ಲ ದೇವರಲ್ಲಿ ಒಂದೊಂದು ವಾಹನ ನೋಡ್ಬೋದು ನೀವು. ದುರ್ಗಾದೇವಿ ನೋಡ್ಬೋದು, ಚಾಮುಂಡೇಶ್ವರಿ ನೋಡ್ಬೋದು. ನೋಡಿ, ಎಲ್ಲ ಒಂದೊಂದು ಇಲ್ಲಿ ಸಿಂಹ ಹುಲಿ ವಾಹನ ಆಗಿರ್ತವು, ಸರಿನಾ? ಮತ್ತೆ ಹಸು ಇಲ್ಲಿ ಬಸವಣ್ಣ ಶಿವನ ವಾಹನ ಆಗಿರ್ತದೆ, ನಂದಿ ಅಂತ. ಈ ರೀತಿ ಒಂದೊಂದೇ ನಮಗೆ ನೋಡ್ಬೋದು. ದೇವರ ಸ್ವರೂಪ ನಾಗ ಎಲ್ಲಿರುತ್ತೆ? ಶಿವನ ಕೊಳ್ಳಲ್ಲಿ ಇರುತ್ತೆ. ಮತ್ತೆ ವಿಷ್ಣು ಅವನ ಒಂದು ಹಾಸಿಗೆಯಾಗಿ ಇರುತ್ತೆ. ಈ ರೀತಿ ಎಲ್ಲ ದೇವತೆಗಳಿಗೂ ಪ್ರಾಣಿಗಳಿಗೂ ಸಂಬಂಧಗಳನ್ನು ನಾವು ಚಿತ್ರಗಳಲ್ಲಿ ನೋಡಿರ್ತೀವಿ, ಮತ್ತೆ ಬುಕ್ಕು ಪುರಾಣಗಳಲ್ಲಿ ಇದೆ. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿರಲ್ಲ, ಸರಿಯಾಗಿ ತಿಳ್ಕೊಂಡು ಏನೋ ಒಂದು ಪ್ರಾಣಿ ಬಿಡು ಅಂತ ನೆಗ್ಲೆಕ್ಟ್ ಮಾಡ್ತೀವಿ. ಅಂದ್ರೆ ಎಲ್ಲ ಜೀವಿಗಳಿಗೂ ದೇವರ ಅನುಗ್ರಹ ಇದೆ. ಎಲ್ಲರೂ ಯಾವ ಪ್ರಾಣಿಗಳಿಗೂ ಅಲ್ಲಗಳಿಬಾರ್ದು, ಮನುಷ್ಯ ನಾನೇ ದೊಡ್ಡದು ಬುದ್ಧಿವಂತ ಅಂತ ಅನ್ಕೋಬಾರ್ದು ಅಂತ ಪ್ರಾಣಿಗಳಿಗೂ ಮತ್ತು ಮನುಷ್ಯನಿಗೂ ತುಂಬ ಅವಿನಾಭಾವವನ್ನು ಸಂಬಂಧವನ್ನು ಇಟ್ಟು ದೇವರು ಕರುಣೆ ಕೊಟ್ಟು ಇಲ್ಲಿ ನಮಗೆ ಅನುಗ್ರಹಿಸಿದ್ದಾನೆ.
ಇಷ್ಟೊತ್ತು ಗೋಮಾತೆ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭ ಸಿಗುತ್ತೆ, ಏನೆಲ್ಲ ಪ್ರಯೋಜನಗಳಿದೆ ಅಂತ ತಿಳಿಸಿಕೊಟ್ಟಂತಹ ಗುರೂಜಿಗಳಿಗೆ ಧನ್ಯವಾದಗಳು.
ಧನ್ಯವಾದ. ಓಂ ಶ್ರೀ ಗುರುಭ್ಯೋ ನಮಃ. ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಶಿವಾರ್ಪಣಮಸ್ತು.
ಗುರೂಜಿ ಅವರಿಂದ ಈ ಗೋಮಾತಾ ಹಸುವನ್ನ ಪೂಜಿಸಿದರೆ ಏನು ಲಾಭ ಎಂಬುದಾಗಿ ತಿಳಿಸಿದ್ದಾರೆ. ಹಾಗಾದ್ರೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ಅಂದರೆ ಹಣಕಾಸು, ಉದ್ಯೋಗ, ವ್ಯಾಪಾರ, ಸಂತಾನ ವಿಳಂಬ, ಹೊಸ ಮನೆ ಕಟ್ಟಿಕೊಳ್ಳಲು, ವಿವಾಹ ವಿಳಂಬಕ್ಕೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಈ ಗೋಮಾತೆಯನ್ನ ನಿಮ್ಮ ಮನೆಗೆ ತರಿಸಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನ ಪಡೆಯಿರಿ. ವಿಶೇಷವಾಗಿ ಗುರೂಜಿಯವರು ಪಂಚಲೋಹದಿಂದ ಮಾಡಿದ ಈ ಹಸುವನ್ನ ವಿಶೇಷ ದಿನಗಳಲ್ಲಿ ಪೂಜಿಸಿ ಅಭಿಷೇಕ ಪೂಜೆ ಮಾಡಿಸಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡಲಾಗುವುದು ಹಾಗೂ ಗುರೂಜಿಯವರಿಂದ ಮಂತ್ರೋಪದೇಶ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗೆ ಹೊಸ ಬೆಳಕು ಜ್ಯೋತಿಷ್ಯ ಬೆಂಗಳೂರು ಕಚೇರಿಯಲ್ಲಿ ಸಂಪರ್ಕಿಸಿ. ಫೋನ್ ನಂಬರ್ 9108334299, 9108334299. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.